ಸೊಸೆ, ಎಲ್ಲಿಗೆ ಹೊರಟಿದ್ದೀಯಾ ಅಂತ ಸುಧಾ ಕೇಳಿದಾಗ ಶೈಲಾಳು, ಅತ್ತೆ ನಾನು ಮರಳಿ ಬಂದು ಹೇಳುತ್ತೇನೆ ಅಂತ ಅವಸರದಿಂದ ತಯಾರಾಗುತ್ತಿದ್ದಳು. ಅರೆ, ಎಲ್ಲಿಗೆ ಅಂತ ಹೇಳಿಯಾದರೂ ಹೋಗು ಅಂತ ಸುಧಾ ಮತ್ತೆ ಕೇಳಿದಳು. ಶೈಲಾಳು ತನ್ನ ಬ್ಯಾಗನ್ನ ಎತ್ತಿಕೊಂಡು ಓಡುತ್ತಾ ಹೋಗಿ ತನ್ನ ಗಾಡಿಯನ್ನ ಹೊರಗೆ ತೆಗೆದಳು. ಆಗ ಸುಧಾ, ಅರೆ, ಇಷ್ಟು ದಿನಗಳ ನಂತರ ಗಾಡಿಯನ್ನು ತೆಗೆಯುತ್ತಿದ್ದೀಯಾ, ಏಕೆ ಅಂತ ಹೇಳಬಾರದಾ ಅಂತ ಪುನಃ ಕೇಳಿದಾಗ ಶೈಲಾಳು, ಬಂದೇ ಬಿಟ್ಟೆ ಅತ್ತೆ ಅನ್ನುತ್ತಾ ತನ್ನ ಗಾಡಿಯನ್ನು ಶುರು ಮಾಡಿಕೊಂಡು ಹೊರಟೇ ಬಿಟ್ಟಳು. ಶೈಲಾಳ ಮನೆಯಲ್ಲಿ ಅವಳ ಅತ್ತೆ, ಮಾವ ಮತ್ತು ಅವಳ ಪತಿ ರಾಜೇಶನು ಇರುತ್ತಿದ್ದರು. ರಾಜೇಶನು ತನ್ನ ಕೆಲಸದ ನಿಮಿತ್ತ ದಿನದ ಹೆಚ್ಚು ಹೊತ್ತು ಮನೆಯಿಂದ ಆಚೆಯೇ ಇರುತ್ತಿದ್ದ ಮತ್ತು ಶೈಲಾಳಿಗೆ ಒಬ್ಬ ನಾದಿನಿಯೂ ಇದ್ದಳು. ಅವಳನ್ನು ಆಗಲೇ ಮದುವೆ ಮಾಡಿಕೊಟ್ಟಿದ್ದರು. ಶೈಲಾಳ ಮದುವೆಯಾಗಿ ಈಗ ಎರಡು ವರ್ಷ ಕಳೆದಿವೆ. ಅವಳು ತನ್ನ ಪರಿವಾರದೊಂದಿಗೆ ತುಂಬಾ ಖುಷಿಯಾಗಿದ್ದಳು. ಅವಳ ಅತ್ತೆ ಮಾವರಿಗೆ ವಯಸ್ಸಾಗಿತ್ತು ಮತ್ತು ಅವಳ ಮಾವ ತಮ್ಮ ನೌಕರಿಯಿಂದ ನಿವೃತ್ತಿಯಾಗಿ ಆರೋಗ್ಯದಿಂದ ಇದ್ದರು. ಆದರೆ ಅತ್ತೆ ಸುಧಾಳಿಗೆ ಹೃದಯದ ಕಾಯಿಲೆ ಇತ್ತು. ಸುಮಾರು ನಾಲ್ಕೈದು ಗಂಟೆ ನಂತರ ಶೈಲಾ ಮನೆಗೆ ಬಂದಾಗ ಅವಳ ಮಾವ ಸಂದೀಪರು ಅವಳೊಂದಿಗೆ ಬಂದಿದ್ದರು. ಅವರು ಗಾಯದಿಂದ ತುಂಬಾ ನರಳುತ್ತಿದ್ದರು. ಹಣೆಗೆ ಪಟ್ಟಿ ಹಾಕಲಾಗಿತ್ತು ಮತ್ತು ಅವರ ಕೈಗೆ ಕೂಡ ಫ್ರ್ಯಾಕ್ಚರ್ ಆಗಿತ್ತು. ಸುಧಾಳು ತಮ್ಮ ಪತಿಯ ಇಂತಹ ಅವಸ್ಥೆ ನೋಡಿ ತುಂಬಾ ಗಾಬರಿಯಾಗಿ, ಅರೆ, ನಿಮಗೇನಾಯಿತು, ಹೇಗೆ ಆಯಿತು, ಯಾವಾಗ ಆಯಿತು ಅಂತ ಒಂದೇ ಉಸಿರಿನಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳತೊಡಗಿದಳು. ಆಗ ಶೈಲಾ, ಅರೆ ಅತ್ತೆ, ಈಗ ಪರವಾಗಿಲ್ಲ, ಎಲ್ಲ ಸರಿಯಾಗಿದೆ, ನೀವು ಗಾಬರಿಯಾಗಬೇಡಿ, ನೀವು ಮೊದಲು ಕುಳಿತುಕೊಳ್ಳಿ, ಅಂಥದ್ದೇನೂ ಆಗಿಲ್ಲ ಅಂತ ಸುಧಾಳಿಗೆ ಸಮಾಧಾನ ಪಡಿಸುತ್ತಾ ಕೂರಿಸಿದಳು. ಆಗ ಸಂದೀಪರು ಸುಧಾಳಿಗೆ, ವಾಕಿಂಗ್ ಹೋಗುವಾಗ ಬೈಕಿನವನು ನನಗೆ ತಾಗಿಸಿಕೊಂಡು ಹೋಗಿದ್ದಕ್ಕೆ ನಾನು ಕೆಳಗೆ ಬಿದ್ದು ಪೆಟ್ಟಾಗಿದೆ. ನಾನು ಈಗ ಚೆನ್ನಾಗಿದ್ದೇನೆ, ಸ್ವಲ್ಪ ಕಣ್ಣಿನ ಹುಬ್ಬಿಗೆ ಪೆಟ್ಟಾಗಿದೆ, ಆದಷ್ಟು ಬೇಗನೆ ಗುಣ ಆಗುತ್ತದೆ ಮತ್ತು ತಲೆಯಲ್ಲಿ ಸ್ವಲ್ಪ ಜೋರಾದ ಹೊಡೆತ ಬಿದ್ದಿದೆ, ಡಾಕ್ಟರರು ಹೊಲಿಗೆ ಹಾಕಿದ್ದಾರೆ, ಸ್ವಲ್ಪ ದಿನಗಳಲ್ಲಿ ಅದು ಕೂಡ ಸರಿಯಾಗುತ್ತದೆ ಅಂತ ಗಾಬರಿಯಾದ ತಮ್ಮ ಪತ್ನಿಯನ್ನ ಸಮಾಧಾನ ಪಡಿಸುತ್ತಾ ಹೇಳಿದರು. ಆದರೂ ಕೂಡ ಸುಧಾಳು ಗಾಬರಿಯಿಂದ ಅಳುತ್ತಾ, ಅರೆ, ಇದೆಲ್ಲ ಹೇಗೆ ಆಯಿತು, ನನಗೆ ಇದನ್ನು ಯಾರೂ ಹೇಳಲೇ ಇಲ್ಲ ಅಂತ ಕೇಳುವಷ್ಟರಲ್ಲಿ ಶೈಲಾಳು ಅವಸರದಿಂದ ಅಡುಗೆ ಮನೆಗೆ ಹೋಗಿ ಎರಡು ಗ್ಲಾಸ್ ನೀರನ್ನ ತಂದು ತನ್ನ ಅತ್ತೆ ಮಾವರಿಗೆ ಕೊಡುತ್ತಾ, ಅತ್ತೆ, ಇದಕ್ಕಾಗಿಯೇ ನಾನು ನಿಮಗೆ ಹೇಳದೆ ಹೋಗಿದ್ದು, ಹೇಳಿ ಹೋಗಿದ್ದರೆ ನೀವು ಇಲ್ಲಿ ಗಾಬರಿಯಾಗಿ ಕುಳಿತುಕೊಳ್ಳುತ್ತಿದ್ದೀರಿ, ಅದಕ್ಕೆ ನಾನು ನಿಮಗೆ ಹೇಳಲಿಲ್ಲ. ನನಗೆ ಒಬ್ಬ ಪರಿಚಯ ಇಲ್ಲದ ವ್ಯಕ್ತಿಯಿಂದ ಫೋನ್ ಕಾಲ್ ಬಂದಿತ್ತು. ಅದು ಅವನು ಮಾವನವರ ಮೊಬೈಲ್ನಿಂದ ಮಾತನಾಡುತ್ತಿದ್ದ. ಅವನು ರಸ್ತೆಯಲ್ಲಿ ಮಾವನವರ ಆಕ್ಸಿಡೆಂಟ್ ಆಗಿದೆ ಮತ್ತು ಪೆಟ್ಟು ಬಿದ್ದವರೇ ನಿಮಗೆ ಕಾಲ್ ಮಾಡಿ ತಿಳಿಸಲು ಹೇಳಿದ್ದಾರೆ, ಅದಕ್ಕಾಗಿ ನಾನು ನಿಮಗೆ ಕಾಲ್ ಮಾಡಿದ್ದೇನೆ ಅಂತ ಹೇಳಿದ. ಅತ್ತೆ, ಅದಕ್ಕಾಗಿಯೇ ನಾನು ನಿಮಗೆ ಏನೂ ಹೇಳದೆ ಹೋಗಿದ್ದು. ನಿಮಗೆ ಹೇಳಿದ್ದರೆ ನಾವು ಬರುವವರೆಗೂ ನೀವು ಗಾಬರಿಯಿಂದ ಇರುತ್ತಿದ್ದೀರಿ. ನನಗೂ ಕೂಡ ಗಾಬರಿಯಾಗಿತ್ತು. ಆದರೆ ನಾನು ಧೈರ್ಯಗೆಟ್ಟರೆ ಮಾವನಲ್ಲಿಗೆ ಹೋಗುವವರು ಯಾರು ಅಂತ ನಾನೇ ಧೈರ್ಯ ಮಾಡಿ ಅಲ್ಲಿಗೆ ಹೋದೆ.
ನಿಮ್ಮ ಮಗನೂ ಕೂಡ ಈಗ ಶಹರದಲ್ಲಿ ಇಲ್ಲ ಅಂತ ಹೇಳಿದಳು. ಸುಧಾಳಿಗೆ ತನ್ನ ಮುದ್ದಿನ ಸೊಸೆಯ ಮಾತು ಕೇಳಿ ಬಹಳ ಹೆಮ್ಮೆ ಅನಿಸಿತು. ಅವಳು ಸ್ವಲ್ಪ ಯೋಚಿಸಿ ಒಮ್ಮೆ ದೊಡ್ಡದಾದ ಉಸಿರು ಎಳೆದುಕೊಂಡು, ನೀನು ವರ್ಷದ ಹಿಂದೆ ಡ್ರೈವಿಂಗ್ ಕಲ್ತಿದ್ದು ಒಳ್ಳೆಯದೇ ಆಯಿತು, ಈಗ ಅದು ತುಂಬಾ ಉಪಯೋಗಕ್ಕೆ ಬಂದಿತು ಅಂತ ಹೇಳಿದಾಗ ಶೈಲಾಳು, ಹೌದು ಅತ್ತೆ, ಸ್ವಲ್ಪ ದಿನಗಳಿಂದ ನನಗೆ ಗಾಡಿ ನಡೆಸುವುದಕ್ಕೆ ಕಾನ್ಫಿಡೆನ್ಸ್ ಬಂದಿದೆ ಮತ್ತು ಮಾವನವರ ಆಕ್ಸಿಡೆಂಟ್ ಯಾರೂ ಇಲ್ಲದ ಜಾಗದಲ್ಲಿ ಆಗಿತ್ತು. ಅಲ್ಲಿ ಯಾವ ಗಾಡಿಯೂ ಹೆಚ್ಚಿಗೆ ಓಡಾಡುತ್ತಿರಲಿಲ್ಲ. ಮಾವನನ್ನ ನನ್ನ ಗಾಡಿಯ ಮೇಲೆಯೇ ಕೂರಿಸಿಕೊಂಡು ಮೆಲ್ಲನೆ ಮತ್ತು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಬಂದೆ. ನೀವು ಬೇಗನೆ ಕರೆದುಕೊಂಡು ಬಂದು ಒಳ್ಳೆಯ ಕೆಲಸ ಮಾಡಿದಿರಿ, ಇಲ್ಲದಿದ್ದರೆ ಇವರಿಂದ ಇನ್ನಷ್ಟು ರಕ್ತ ಹೋಗುತ್ತಿತ್ತು ಮತ್ತು ಇವರು ಕೋಮಾಕ್ಕೆ ಹೋಗುವ ಸಂಭವವಿತ್ತು ಅಂತ ಡಾಕ್ಟರರು ಹೇಳಿದರು. ತಲೆಯಲ್ಲಿ ದೊಡ್ಡದಾದ ಗಾಯವಿದೆ, ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ನಾವು ಸಿಟಿ ಸ್ಕ್ಯಾನ್ ಮಾಡಿದ್ದೇವೆ, ಎಲ್ಲವೂ ಸರಿಯಿದೆ ಅಂತ ಡಾಕ್ಟರ್ ನನಗೆ ತಿಳಿಸಿದರು ಅಂತ ಮುಗುಳ್ನಗುತ್ತಾ ಹೇಳಿದಾಗ ಸುಧಾಳು ಕೂಡ ಶೈಲಾಳನ್ನ ನೋಡಿ ನೆಮ್ಮದಿಯ ಉಸಿರು ಬಿಡುತ್ತಾ ಮುಗುಳ್ನಕ್ಕಳು. ಇಂದು ಅವರ ಸೊಸೆ ಒಬ್ಬ ಗಂಡು ಮಗನಂತೆ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಳು. ಇದಾದ ಎರಡು ದಿನದ ನಂತರ ಪಕ್ಕದ ಮನೆಯ ಪ್ರಭಾಕರರು ಸಂದೀಪರನ್ನ ಮಾತನಾಡಿಸಲು ಬಂದರು. ಅವರ ಸೊಸೆ ಒಂದು ದೊಡ್ಡ ಬ್ಯಾಂಕಿನಲ್ಲಿ ನೌಕರಿ ಮಾಡುತ್ತಿದ್ದಳು. ಈ ವಿಷಯಕ್ಕಾಗಿ ಅವರು ತಮ್ಮ ಸೊಸೆಯನ್ನು ಹೆಮ್ಮೆಯಿಂದ ಹೊಗಳುತ್ತಿದ್ದರು ಮತ್ತು ಅವರ ಮಗ ಸೊಸೆ ಇಬ್ಬರೂ ನೌಕರಿ ಮಾಡುವುದಕ್ಕೆ ಅವರಿಗೆ ಬಹಳ ಹೆಮ್ಮೆ ಇತ್ತು. ಹೀಗೆ ಅವರು ಮಾತನಾಡುತ್ತಾ ತಮ್ಮ ಸೊಸೆಯನ್ನ ಹೊಗಳಿ ಶೈಲಾಳನ್ನು ಕೀಳಾಗಿ ನೋಡುವುದಕ್ಕೆ ಪ್ರಯತ್ನಿಸುತ್ತಿದ್ದರು. ರಾಜೇಶನಿಗೆ ತನ್ನ ಪತ್ನಿ ಹೊರಗೆ ಹೋಗಿ ನೌಕರಿ ಮಾಡುವುದು ಇಷ್ಟವಿರಲಿಲ್ಲ. ಅವನು ಶೈಲಾಳಿಗೆ, ನಾನೊಬ್ಬನೇ ದುಡಿಯುವುದು ನಮಗೆ ಬೇಕಾದ ಹಾಗೆ ಸಾಲುತ್ತಿದೆ, ನೀನು ನಿನ್ನ ಮತ್ತು ನನ್ನ ತಂದೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಂಡು ಮನೆಯಲ್ಲಿಯೇ ಇರು, ಖುಷಿಯಾಗಿರು ಮತ್ತು ಜೀವನದಲ್ಲಿ ಸಂತೋಷವಾಗಿರು ಅಂತ ಹೇಳಿದ್ದ. ಶೈಲಾಳಿಗೂ ನೌಕರಿ ಮಾಡುವುದು ಅಷ್ಟು ಇಷ್ಟವಿರಲಿಲ್ಲ. ಅವಳಿಗೆ ತನ್ನದೇ ಆದ ಸರಳ ಜೀವನ ಇಷ್ಟವಾಗುತ್ತಿತ್ತು. ಅದಕ್ಕಾಗಿ ಅವಳು ನೌಕರಿ ಮಾಡುವ ಯಾವ ಹಠಕ್ಕೂ ಹೋಗಲಿಲ್ಲ. ಅವಳು ತನ್ನ ಅತ್ತೆ ಮಾವರ ಸೇವೆ ಮಾಡುತ್ತಾ ಆರಾಮವಾಗಿ ಮನೆಯಲ್ಲೇ ಇರುತ್ತಿದ್ದಳು. ಮನೆಗೆ ಬಂದ ಪಕ್ಕದ ಮನೆಯ ಪ್ರಭಾಕರರು ಈಗಲೂ ಕೂಡ ತಮ್ಮ ಸೊಸೆಯನ್ನ ಹಾಡಿ ಹೊಗಳುತ್ತಿದ್ದರು. ಅವರ ಮಾತನ್ನು ಕೇಳಿದ ಶೈಲಾಳಿಗೆ ಸ್ವಲ್ಪ ಕಿರಿಕಿರಿ ಅನಿಸಿತು. ಈ ವಿಷಯ ಸುಧಾಳ ಗಮನಕ್ಕೂ ಕೂಡ ಬಂದಿತು. ಅದಕ್ಕಾಗಿ ಸುಧಾಳು ಮಾತನಾಡುತ್ತಾ ಪ್ರಭಾಕರರಿಗೆ, ನನ್ನ ಸೊಸೆ ನೌಕರಿ ಮಾಡದಿದ್ದರೆ ಏನಂತೆ, ಅಷ್ಟಕ್ಕೂ ಅವಳು ಬಹಳ ಸುಶೀಲ, ಸಂಸ್ಕಾರವಂತೆ ಮತ್ತು ಬಹಳ ಜಾಣೆ ಇದ್ದಾಳೆ. ಸಮಯಕ್ಕೆ ಸರಿಯಾಗಿ ಸರಿಯಾದ ನಿರ್ಧಾರ ಮಾಡಿ ನಮ್ಮಿಬ್ಬರನ್ನ ಒಳ್ಳೆಯ ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾಳೆ. ಇಂದು ನನ್ನ ಪತಿ ನಮ್ಮ ಮುಂದೆ ಇದ್ದಾರೆ ಅಂದರೆ ಅದಕ್ಕೆ ನನ್ನ ಸೊಸೆಯೇ ಕಾರಣ. ಶೈಲಾಳು ಸಮಯಕ್ಕೆ ಸರಿಯಾಗಿ ನನ್ನ ಪತಿಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗದಿದ್ದರೆ ಅವರಿಂದ ಹೆಚ್ಚಿಗೆ ರಕ್ತಸ್ರಾವ ಆಗಿ ಅವರ ಬದುಕುವುದು ಕಠಿಣ ಆಗುತ್ತಿತ್ತು ಮತ್ತು ಕೋಮಾಕ್ಕೂ ಹೋಗುವ ಸಂಭವ ಇತ್ತು ಅಂತ ಡಾಕ್ಟರ್ ಹೇಳಿದರು. ನನ್ನ ಸೊಸೆ ನೌಕರಿ ಮಾಡುವುದಿಲ್ಲ, ಅದರಲ್ಲಿ ಅವಳ ಮತ್ತು ನನ್ನ ಮಗನ ಹೊಂದಾಣಿಕೆಯ ತಿಳುವಳಿಕೆ ಇದೆ. ಮನೆಯಲ್ಲಿ ಎಲ್ಲರೂ ನೌಕರಿ ಮಾಡುವುದು ಅವಶ್ಯಕತೆ ಇರುವುದಿಲ್ಲ.
ನನ್ನ ಪತಿಯದು ಒಳ್ಳೆಯ ಪಿಂಚಣಿ ಬರುತ್ತದೆ. ಜೊತೆಗೆ ನನ್ನ ಮಗನು ಒಳ್ಳೆಯ ಹುದ್ದೆಯಿಂದ ಒಳ್ಳೆಯ ಸಂಬಳ ಪಡೆಯುತ್ತಾನೆ. ಹಳ್ಳಿಯಲ್ಲಿ ನಮಗೆ ಬಹಳಷ್ಟು ಆಸ್ತಿ ಇದೆ. ಅದಕ್ಕಾಗಿ ನನ್ನ ಸೊಸೆ ನೌಕರಿ ಮಾಡಿ ಹಣ ತರುವುದು ನಮಗೆ ಅವಶ್ಯವಿಲ್ಲ, ಅದು ಅವಳಿಗೂ ಇಷ್ಟವಿಲ್ಲ ಅಂತ ಮುಖಕ್ಕೆ ಹೊಡೆದಂತೆ ಹೇಳಿದಾಗ ಪ್ರಭಾಕರರು ತಮ್ಮ ಬಾಡಿದ ಮುಖವನ್ನು ಇಟ್ಟುಕೊಂಡು ಸುಮ್ಮನೆ ಕುಳಿತರು. ಎಲ್ಲರೆದುರು ತನ್ನನ್ನ ತನ್ನ ಅತ್ತೆ ಹೊಗಳುವುದನ್ನ ಕೇಳಿ ಶೈಲಾಳಿಗೆ ತುಂಬಾ ಖುಷಿಯಾಯಿತು. ಅವಳು ತನ್ನ ಮನಸ್ಸಿನಲ್ಲಿ, ನನ್ನ ಪರಿವಾರದವರು ನನ್ನಿಂದ ಇಷ್ಟು ಖುಷಿಯಾಗಿದ್ದರೆ ನನಗೆ ಮತ್ತೇನು ಬೇಡ ಅಂತ ಅಂದುಕೊಂಡಳು. ನೌಕರಿ ಮಾಡುವುದು ಬಿಡುವುದು ಒಬ್ಬ ಮಹಿಳೆ ತಾನು ತೆಗೆದುಕೊಳ್ಳುವ ನಿರ್ಧಾರ ಆಗಿರುತ್ತದೆ ಮತ್ತು ಅದನ್ನು ಪತಿ ಪತ್ನಿ ಆದವರು ತಮ್ಮಲ್ಲಿಯ ಖುಷಿಯಿಂದ ತೆಗೆದುಕೊಂಡ ನಿರ್ಣಯ ಆಗಿರುತ್ತದೆ. ಒಬ್ಬ ಮಹಿಳೆಗೆ ನೌಕರಿ ಮಾಡುವುದು ಇಷ್ಟವಿಲ್ಲದಿದ್ದರೆ ಮಾಡದೇ ಇರಬಹುದು. ಹೀಗೆ ಮನೆಯ ಎಲ್ಲ ಮಹಿಳೆಯರು ನೌಕರಿ ಮಾಡಿದರೆ ಮನೆ ಮತ್ತು ಕುಟುಂಬವನ್ನ ನೋಡಿಕೊಳ್ಳುವವರು ಯಾರು? ಮಕ್ಕಳ ಪಾಲನೆ ಪೋಷಣೆ ಮತ್ತು ವಯಸ್ಸಾದ ವೃದ್ಧರನ್ನ ನೋಡಿಕೊಳ್ಳುವವರು ಯಾರು? ಮನೆಯನ್ನ ನೋಡಿಕೊಂಡು ಹೋಗುವ ಒಬ್ಬ ಗೃಹಿಣಿಗೆ ಅವಳಲ್ಲಿ ನೌಕರಿ ಮಾಡುವ ಸಾಮರ್ಥ್ಯ ಇಲ್ಲ ಅಂತ ತಿಳಿಯುವುದು ತಪ್ಪು. ಸಮಯ ಬಂದಾಗ ಅಂತ ಗೃಹಿಣಿಯು ಏನನ್ನಾದರೂ ಸಾಧನೆ ಮಾಡೇ ಮಾಡುತ್ತಾಳೆ. ಅದಕ್ಕಾಗಿ ಮನೆಯನ್ನ ನೋಡಿಕೊಂಡು ಹೋಗುವ ಗೃಹಿಣಿಯನ್ನು ಗೌರವವಾಗಿ ನೋಡಬೇಕು. ಯಾವತ್ತೂ ಅವಳನ್ನ ಕೀಳಾಗಿ ನೋಡಬಾರದು. ಸ್ನೇಹಿತರೆ, ನಿಮಗೆ ಈ ಚಿಕ್ಕ ಕತೆ ಹೇಗನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.